ಓಂ ಶಾಂತಿ. ಮುರಳಿಯ ದಿನಾಂಕ 21-4-2024. ಪ್ರಾತಃ ಮುರಳಿ, ಅವ್ಯಕ್ತ ಬಾಪ್ತಾದ ಮಧುಬನ. ಮುರಳಿಯ ರಿವೈಸ್ ಡೇಟ್ ಆಗಿದೆ 30-3-1999. ಮುರಳಿಯ ವಿಷಯವಾಗಿದೆ ತೀವ್ರ ಪುರುಷಾರ್ಥದ ಕಿಚ್ಚನ್ನು ಜ್ವಾಲೆಯಾಗಿ ಪರಿವರ್ತಿಸುವ ಮೂಲಕ ಬೇಹದಿನ ವೈರಾಗ್ಯದ ಅಲೆಯನ್ನು ಹರಡಿಸಿ. ಇಂದು ಬಾಪ್ತಾದರವರು ಪ್ರತಿಯೊಂದು ಮಗುವಿನ ಮಸ್ತಕದ ಮೇಲೆ ಮೂರು ರೇಖೆಗಳನ್ನು ನೋಡುತ್ತಿದ್ದಾರೆ. ಅದರಲ್ಲಿ ಒಂದು ರೇಖೆ ಪರಮಾತ್ಮ ಪೋಷಣೆಯ ಭಾಗ್ಯದ ರೇಖೆಯಾಗಿದೆ. ಈ ಪರಮಾತ್ಮ ಪೋಷಣೆಯ ಭಾಗ್ಯ ಇಡೀ ಕಲ್ಪದಲ್ಲಿ ಈಗ ಒಮ್ಮೆ ಮಾತ್ರ ಪ್ರಾಪ್ತಿಯಾಗುತ್ತದೆ. ಸಂಗಮ ಯುಗವನ್ನು ಹೊರತುಪಡಿಸಿ ಈ ಪರಮಾತ್ಮ ಪೋಷಣೆಯು ಇನ್ನೆಂದೂ ಪ್ರಾಪ್ತಿಯಾಗುವುದಿಲ್ಲ. ಈ ಪರಮಾತ್ಮ ಪಾಲನೆಯು ಅತಿ ವಿರಳವಾಗಿದೆ. ಕೇವಲ ಕೆಲವು ಮಕ್ಕಳಿಗೆ ಮಾತ್ರ ಪ್ರಾಪ್ತಿಯಾಗುತ್ತದೆ. ಎರಡನೆಯ ರೇಖೆಯಾಗಿದೆ ಪರಮಾತ್ಮ ಶಿಕ್ಷಣದ ಭಾಗ್ಯದ ರೇಖೆ. ಪರಮಾತ್ಮ ಶಿಕ್ಷಣ ಇದು ಎಂತಹ ಭಾಗ್ಯವಾಗಿದೆ. ಇಲ್ಲಿ ಸ್ವಯಂ ಪರಮಾತ್ಮನೇ ಶಿಕ್ಷಕನಾಗಿ ಓದಿಸುತ್ತಿದ್ದಾರೆ. ಮೂರನೇ ರೇಖೆಯಾಗಿದೆ ಪರಮಾತ್ಮ ಪ್ರಾಪ್ತಿಯ ರೇಖೆ. ವಿಚಾರ ಮಾಡಿ, ಎಷ್ಟೊಂದು ಪ್ರಾಪ್ತಿಗಳಿವೆ, ಎಲ್ಲರಿಗೂ ನೆನಪಿದೆಯಲ್ಲವೇ? ಪ್ರಾಪ್ತಿಗಳ ಪಟ್ಟಿ ಇಷ್ಟು ದೊಡ್ಡದಾಗಿದೆ. ಹಾಗಾಗಿ ಈ ಮೂರು ರೇಖೆಗಳು ಪ್ರತಿಯೊಬ್ಬರ ಮಸ್ತಕದಲ್ಲಿ ಮಿಂಚುತ್ತಿವೆ. ತಮ್ಮನ್ನ ಅಂತಹ ಭಾಗ್ಯಶಾಲಿ ಆತ್ಮಗಳೆಂದು ಪರಿಗಣಿಸುತ್ತೀರಾ? ಪೋಷಣೆ, ಶಿಕ್ಷಣ ಮತ್ತು ಪ್ರಾಪ್ತಿಗಳು ಜೊತೆ ಜೊತೆಗೆ ಬಾಪ್ತಾದ ಮಕ್ಕಳ ನಿಶ್ಚಯದ ಆಧಾರದ ಮೇಲೆ ಆಧ್ಯಾತ್ಮಿಕ ನಶೆಯನ್ನು ನೋಡುತ್ತಿದ್ದಾರೆ. ಪ್ರತಿಯೊಂದು ದೈವಿ ಮಗುವು ಎಷ್ಟೊಂದು ಆಧ್ಯಾತ್ಮಿಕ ನಶೆ ಇರುವ ಆತ್ಮಗಳಾಗಿದ್ದಾರೆ. ಅವರು ಇಡೀ ವಿಶ್ವದಲ್ಲಿ ಹಾಗೂ ಇಡೀ ಕಲ್ಪದಲ್ಲಿ ಎಲ್ಲರಿಗಿಂತ ಅತ್ಯುನ್ನತರೂ ಆಗಿದ್ದಾರೆ, ಮಹಾನರೂ ಆಗಿದ್ದಾರೆ ಹಾಗೂ ಪವಿತ್ರರೂ ಆಗಿದ್ದಾರೆ. ದೇವತಾ ರೂಪದಲ್ಲಿ ಸರ್ವ ಗುಣಗಳಿಂದ ಸಂಪನ್ನರು, ಸಂಪೂರ್ಣ ನಿರ್ವಿಕಾರಿಗಳು, ತನು ಮನದಿಂದ ಪವಿತ್ರ ಆತ್ಮಗಳು ತಮ್ಮಂತೆ ಬೇರೆ ಯಾರೂ ಆಗಲು ಸಾಧ್ಯವಿಲ್ಲ. ಅತ್ಯುನ್ನತರೂ ಆಗಿದ್ದೀರಿ, ಪವಿತ್ರರೂ ಆಗಿದ್ದೀರಿ, ಜೊತೆಗೆ ಶ್ರೀಮಂತರೂ ಆಗಿದ್ದೀರಿ. ಸ್ಥಾಪನೆಯ ಸಮಯದ ವಿಚಾರಗಳನ್ನು ಬಾಪ್ತಾದರವರು ಮಕ್ಕಳಿಗೆ ನೆನಪಿಸುತ್ತಿದ್ದರು ಮತ್ತು ಪತ್ರಿಕೆಯಲ್ಲಿಯೂ ಸಹ ಓಂ ಮಂಡಳಿಯು ವಿಶ್ವದಲ್ಲಿ ಶ್ರೀಮಂತರು ಎಂದು ಮುದ್ರಿಸುತ್ತಿದ್ದರು. ಓಂ ಮಂಡಳಿ is richest in the world ಎಂದು ಪತ್ರಿಕೆಯಲ್ಲಿ ಮುದ್ರಿಸಲಾಗುತ್ತಿತ್ತು. ಇದು ಸ್ಥಾಪನೆಯ ಸಮಯದ ನಿಮ್ಮೆಲ್ಲರ ಮಹಿಮೆಯಾಗಿದೆ. ಈ ದಿನದ ಎಷ್ಟೇ ದೊಡ್ಡ ಮಲ್ಟಿ ಮಲ್ಟಿ ಮಿಲೇನಿಯರ್ಸ್ ಆಗಿದ್ದರೂ ಕೂಡ ನಿಮ್ಮಷ್ಟು ರಿಚೆಸ್ಟ್ ಆಗಿರಲು ಸಾಧ್ಯವಿಲ್ಲ. ಇಷ್ಟೊಂದು ಶ್ರೀಮಂತರಾಗಲು ಇರುವ ಉಪಾಯವೇನು? ಇದು ತುಂಬ ಚಿಕ್ಕ ಸಾಧನವಾಗಿದೆ. ಶ್ರೀಮಂತರಾಗಲು ಜನರು ಎಷ್ಟೊಂದು ಪರಿಶ್ರಮವನ್ನು ಪಡುತ್ತಾರೆ. ಆದರೆ ನೀವು ಎಷ್ಟು ಸಹಜವಾಗಿ ಶ್ರೀಮಂತರಾಗಿದ್ದೀರಿ? ಸಾಧನವು ಏನಾಗಿದೆ ಎಂಬುದು ಗೊತ್ತಿದೆ ಅಲ್ಲವೇ? ಕೇವಲ ಒಂದು ಸಣ್ಣ ಬಿಂದುವನ್ನು ಇಡಬೇಕು ಅಷ್ಟೆ. ಬಿಂದುವನ್ನು ಇಟ್ಟೆವು, ಗಳಿಕೆ ಆಯಿತು, ಅಂದರೆ ಸಂಪಾದನೆ ಆಯಿತು. ಅದಾಗಿದೆ ಆತ್ಮವು ಬಿಂದು, ಪರಮಾತ್ಮವು ಬಿಂದು ಮತ್ತು ನಾಟಕಕ್ಕೆ ಹಾಕುವುದು ಇದು ಸಹ ಬಿಂದು. ಹಾಗಾಗಿ ಆತ್ಮ ಬಿಂದುವನ್ನು ಸ್ಮರಿಸಿದೆವು, ಆದಾಯ ಹೆಚ್ಚಾಯಿತು. ಹಾಗೆ ಲೌಕಿಕದಲ್ಲಿಯೂ ನೋಡಿರಿ, ಬಿಂದುವಿನಿಂದಲೇ ಸಂಖ್ಯೆಯು ದೊಡ್ಡದಾಗುತ್ತದೆ. ಒಂದರ ಮುಂದೆ ಬಿಂದು ಹಾಕಿದರೆ ಅದು ಏನಾಗುತ್ತದೆ? 10 ಆಗುತ್ತದೆ. 2 ಬಿಂದುಗಳನ್ನು ಹಾಕಿ, 3 ಬಿಂದುಗಳನ್ನು ಹಾಕಿ, ನಂತರ 4 ಬಿಂದುಗಳನ್ನು ಹಾಕಿ, ಸಂಖ್ಯೆ ದೊಡ್ಡದಾಗುತ್ತಾ ಹೋಗುತ್ತದೆ. ಹಾಗಾದರೆ ತಮ್ಮ ಸಾಧನ ಎಷ್ಟು ಸಹಜವಾಗಿದೆ. ನಾನು ಆತ್ಮ, ಈ ನೆನಪಿನ ಬಿಂದುವನ್ನು ಹಾಕುವುದು ಎಂದರೆ ಸಂಪತ್ತನ್ನು ಸಂಗ್ರಹಿಸುವುದು. ನಂತರ ತಂದೆ ಬಿಂದುವನ್ನು ನೆನಪು ಮಾಡುವುದು ಅಥವಾ ಬಿಂದು ಹಾಕುವುದು ಎಂದರೆ ಸಂಪತ್ತನ್ನು ಸಂಗ್ರಹಿಸುವುದು. ಕರ್ಮದಲ್ಲಿ, ಸಂಬಂಧದಲ್ಲಿ ನಾಟಕದ ಪೂರ್ಣ ವಿರಾಮವನ್ನು ಹಾಕಿರಿ. ಹಿಂದೆ ಆಗಿರುವ ವಿಷಯಗಳಿಗೆ ಪೂರ್ಣ ವಿರಾಮ ಹಾಕಿರಿ. ಆಗ ನಿಮ್ಮ ಸಂಪತ್ತು ಹೆಚ್ಚಾಗುತ್ತದೆ. ಹಾಗಾದರೆ ಇಡೀ ದಿನದಲ್ಲಿ ಎಷ್ಟು ಬಾರಿ ಬಿಂದುವನ್ನು ಹಾಕುತ್ತೀರಿ ಎಂದು ಹೇಳಿ. ಹಾಗೂ ಬಿಂದುವನ್ನು ಹಾಕುವುದು ಎಷ್ಟು ಸಹಜವಾಗಿದೆ. ಕಷ್ಟವೇ? ಬಿಂದು ಜಾರಿ ಹೋಗುತ್ತದೆಯೇ? ಸಂಪಾದನೆಯ ಏಕೈಕ ಮಾರ್ಗವೆಂದರೆ ಬಿಂದುವನ್ನು ಹಾಕುವುದು ಎಂದು ಬಾಪ್ದಾದ ಕಲಿಸಿಕೊಟ್ಟಿದ್ದಾರೆ. ಹಾಗಾದರೆ ಎಲ್ಲರಿಗೂ ಬಿಂದುವನ್ನು ಹಾಕಲು ಬರುತ್ತದೆಯೇ? ಬರುತ್ತದೆ ಎಂಬುದಾದರೆ ಒಂದು ಕೈನ ಚಪ್ಪಾಳೆ ತಟ್ಟಿ. ಖಂಡಿತವಾಗಿಯೂ ಬರುತ್ತದೆ ಅಲ್ಲವೇ? ಅಥವಾ ಕೆಲವೊಮ್ಮೆ ಜಾರಿ ಹೋಗುತ್ತದೆ, ಕೆಲವೊಮ್ಮೆ ಅಂಟಿಕೊಳ್ಳುತ್ತದೆಯೇ? ಎಲ್ಲದಕ್ಕಿಂತ ಸುಲಭ ಬಿಂದು ಹಾಕುವುದಾಗಿದೆ. ಕುರುಡರು ಕೂಡ ಕಾಗದದ ಮೇಲೆ ಪೆನ್ಸಿಲ್ ಇಟ್ಟರೆ ಬಿಂದುವಾಗಿ ಬಿಡುತ್ತದೆ. ಮತ್ತು ತಾವಂತೂ ತ್ರಿನೇತ್ರಿ ಆಗಿದ್ದೀರಿ. ಆದ್ದರಿಂದ ಈ 3 ಬಿಂದುಗಳನ್ನು ಶಾಶ್ವತವಾಗಿ ಉಪಯೋಗಿಸಿರಿ. ಪ್ರಶ್ನಾರ್ಥಕ ಚಿಹ್ನೆ ಎಷ್ಟು ವಕ್ರವಾಗಿದೆ ಬರೆದು ನೋಡಿ, ವಕ್ರವಾಗಿದೆ ಅಲ್ಲವೇ? ಹಾಗೂ ಬಿಂದು ಎಷ್ಟು ಸರಳವಾಗಿದೆ. ಆದ್ದರಿಂದ ಬಾಪ್ದಾದ ಮಕ್ಕಳಿಗೆ ವಿವಿಧ ರೀತಿಯಲ್ಲಿ ಸಮಾನರಾಗುವ ವಿಧಾನವನ್ನು ಹೇಳುತ್ತಾ ಇರುತ್ತಾರೆ. ಆ ವಿಧಾನವೇ ಬಿಂದುವಾಗಿದೆ. ಬೇರೆ ಯಾವ ವಿಧಾನವೂ ಇಲ್ಲ. ವಿದೇಹಿ ಆಗುತ್ತೀರೆಂದರೆ ಅದರ ವಿಧಾನವೇ ಆಗಿದೆ ಬಿಂದು ಆಗುವುದು. ಅಶರೀರಿ ಆಗಿ ಕರ್ಮಾತೀತರಾಗಿ ಎಲ್ಲದರ ವಿಧಿಯೂ ಬಿಂದುವಾಗಿದೆ. ಆದ್ದರಿಂದ ಬಾಪ್ದಾದ ಮೊದಲೇ ಹೇಳಿದ್ದಾರೆ, ಅಮೃತ ವೇಳೆಯಲ್ಲಿ ಬಾಪ್ತಾದರವರೊಂದಿಗೆ ಮಿಲನ ಮಾಡುತ್ತಾ, ಆತ್ಮಿಕ ವಾರ್ತಾಲಾಪ ಮಾಡುತ್ತಾ ತಮ್ಮ ಕೆಲಸ ಕಾರ್ಯಗಳಿಗೆ ಬರುವಾಗ ಮೊದಲು 3 ಬಿಂದುಗಳ ತಿಲಕವನ್ನು ಮಸ್ತಕದ ಮೇಲೆ ಹಚ್ಚಿಕೊಳ್ಳಿ. ಆ ಕೆಂಪು ತಿಲಕವನ್ನು ಹಚ್ಚಿಕೊಳ್ಳುವಂತಹದ್ದಲ್ಲ, ಆದರೆ ಸ್ಮೃತಿಯ ತಿಲಕವನ್ನು ಹಚ್ಚಿಕೊಳ್ಳಿ. ಹಾಗೂ ಯಾವುದೇ ಕಾರಣದಿಂದಲೂ ಈ ಸ್ಮೃತಿಯ ತಿಲಕ ಅಳಿಸಿ ಹೋಗದಂತೆ ಎಚ್ಚರಿಕೆ ವಹಿಸಿ. ಏಕೆಂದರೆ ಇದು ಅಳಿಸಲಾಗದ ಅವಿನಾಶಿ ತಿಲಕವಾಗಿದೆ ಅಲ್ಲವೇ? ಬಾಪ್ದಾದ ಮಕ್ಕಳ ಪ್ರೀತಿಯನ್ನು ನೋಡುತ್ತಾರೆ ಹಾಗೂ ಎಷ್ಟು ಪ್ರೀತಿಯಿಂದ ಮಕ್ಕಳು ಮಿಲನ ಮಾಡಲು ಓಡೋಡಿ ಬಂದು ತಲುಪುತ್ತಾರೆ. ಹಾಗೂ ಇಂದು ಹಾಲ್ನಲ್ಲಿ ಮೊದಲನೇ ಸಾಲಿನಲ್ಲಿ ಹತ್ತಿರ ಕುಳಿತುಕೊಂಡು ಮಿಲನ ಮಾಡಲು ಪ್ರೀತಿಯಿಂದ ನಿದ್ದೆ ನೀರಡಿಕೆಯನ್ನ ಮರೆತು ಎಷ್ಟೊಂದು ಪರಿಶ್ರಮದಿಂದ ಪ್ರಯತ್ನ ಪಡುತ್ತಾರೆ. ಬಾಪ್ದಾದ ಇದೆಲ್ಲವನ್ನ ನೋಡುತ್ತಾರೆ. ಏನೇನು ಪರಿಶ್ರಮ ಪಡುತ್ತಾರೆ ಆ ಎಲ್ಲ ಪ್ರಯತ್ನಗಳನ್ನು ಬಾಪ್ದಾದ ನೋಡುತ್ತಾರೆ. ಬಾಪ್ದಾದ ಮಕ್ಕಳ ಈ ಪ್ರೀತಿಯ ಮೇಲೆ ಬಲಿಹಾರಿಯಾಗುತ್ತಾರೆ ಮತ್ತು ಹೇಗೆ ಭೌತಿಕವಾಗಿ ಭೇಟಿಯಾಗಲು ಓಡೋಡಿ ಬರುತ್ತೀರೋ ಹಾಗೆಯೇ ತಂದೆಯ ಸಮಾನರಾಗಲು ತೀವ್ರ ಪುರುಷಾರ್ಥ ಮಾಡಿ ಎಂದು ಹೇಳುತ್ತಾರೆ. ಮಿಲನದಲ್ಲಿ ಎಲ್ಲರೂ ತಮಗೆ ಮುಂದೆ ಕುಳಿತುಕೊಳ್ಳಲು ನಂಬರ್ ಸಿಗಬೇಕೆಂದು ಭಾವಿಸುತ್ತೀರಲ್ಲವೇ? ಎಲ್ಲರಿಗೂ ಸಿಗುವುದಿಲ್ಲ. ಇದು ಭೌತಿಕ ಪ್ರಪಂಚವಾಗಿದೆ ಅಲ್ಲವೇ? ಭೌತಿಕ ಪ್ರಪಂಚದ ನಿಯಮಗಳನ್ನು ಅನುಸರಿಸಲೇಬೇಕು. ಬಾಪ್ದಾದ ಕೂಡ ಎಲ್ಲರೂ ಮುಂದೆಯೇ ಕುಳಿತುಕೊಳ್ಳಲಿ ಎಂದು ಭಾವಿಸುತ್ತಾರೆ. ಆದರೆ ಇದು ಸಾಧ್ಯವೇ? ಇದು ಸಾಧ್ಯವಿದೆ. ಹೇಗೆ? ಹಿಂದೆ ಕುಳಿತುಕೊಂಡವರನ್ನ ಬಾಪ್ದಾದ ಯಾವಾಗಲೂ ತಮ್ಮ ದೃಷ್ಟಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಆದ್ದರಿಂದ ದೃಷ್ಟಿಯಲ್ಲಿದ್ದವರು ಎಲ್ಲರಿಗಿಂತ ಸಮೀಪದಲ್ಲಿದ್ದಾರೆ. ಹಾಗಾಗಿ ನೀವು ಹಿಂದೆ ಕುಳಿತುಕೊಂಡಿಲ್ಲ, ಬದಲಿಗೆ ಬಾಪ್ದಾದರವರ ನಯನಗಳಲ್ಲಿ ಕುಳಿತುಕೊಂಡಿದ್ದೀರಿ, ಕಣ್ಮಣಿಗಳಾಗಿದ್ದೀರಿ. ಹಿಂದಿರುವವರು ಕೇಳಿಸಿಕೊಂಡಿರಾ? ನೀವು ದೂರದಲ್ಲಿಲ್ಲ, ಹತ್ತಿರದಲ್ಲಿದ್ದೀರಿ. ನೀವು ದೇಹದಿಂದ ಹಿಂದೆ ಕುಳಿತಿರಬಹುದು, ಆದರೆ ಆತ್ಮ ಎಲ್ಲರಿಗಿಂತ ಸಮೀಪವಾಗಿದೆ ಹಾಗೂ ಬಾಪ್ದಾದ ಹಿಂದೆ ಇರುವವರನ್ನೇ ಹೆಚ್ಚು ನೋಡುತ್ತಾರೆ. ನೋಡಿ, ಹತ್ತಿರ ಇರುವವರನ್ನ ಈ ಭೌತಿಕ ಕಣ್ಣುಗಳಿಂದ ನೋಡುವ ಅವಕಾಶವಿದೆ ಹಾಗೂ ಹಿಂದೆ ಕುಳಿತವರನ್ನ ಭೌತಿಕ ಕಣ್ಣುಗಳಿಂದ ನೋಡಲು ಆಗುವುದಿಲ್ಲ. ಆದ್ದರಿಂದ ಬಾಪ್ದಾದ ಅವರನ್ನ ದೃಷ್ಟಿಯಲ್ಲಿ ಇಟ್ಟುಕೊಂಡಿದ್ದಾರೆ. ಬಾಪ್ದಾದ ಮುಗುಳ್ನಗುತ್ತಿದ್ದಾರೆ. 2 ಗಂಟೆಯಾಗುತ್ತದೆ, ಸಾಲು ಪ್ರಾರಂಭವಾಗುತ್ತದೆ, ಮಕ್ಕಳು ನಿಂತಲ್ಲೇ ಆಯಾಸಗೊಳ್ಳುತ್ತಾರೆ ಎಂದು ಬಾಪ್ದಾದ ಅವರಿಗೆ ಅರ್ಥವಾಗುತ್ತದೆ. ಆದರೆ ಬಾಪ್ದಾದ ಎಲ್ಲ ಮಕ್ಕಳಿಗೆ ಪ್ರೀತಿಯಿಂದ ಮಸಾಜ್ ಮಾಡುತ್ತಾರೆ, ಕಾಲುಗಳ ಮಾಲಿಶ್ ಆಗುತ್ತದೆ. ಬಾಪ್ತಾದರವರ ಮಸಾಜ್ ನೋಡಿದ್ದೀರಲ್ಲವೇ? ಬಹಳ ವಿಶಿಷ್ಟ ಹಾಗೂ ಸುಂದರವಾಗಿದೆ. ಹಾಗಾಗಿ ಇಂದು ಎಲ್ಲರೂ ಈ ಸೀಸನ್ನ ಕೊನೆಯ ಅವಕಾಶವನ್ನು ಪಡೆಯಲು ಎಲ್ಲೆಡೆಯಿಂದ ಧಾವಿಸಿ ಬಂದಿದ್ದೀರಿ. ಚೆನ್ನಾಗಿದೆ. ತಂದೆಯ ಜೊತೆ ಮಿಲನದ ಉಲ್ಲಾಸ ಉತ್ಸಾಹವು ಸದಾ ನಿಮ್ಮನ್ನು ಮುನ್ನಡೆಸುತ್ತದೆ.
ಆದರೆ ಬಾಪ್ದಾದರವರಂತೂ ಮಕ್ಕಳನ್ನ ಒಂದು ಕ್ಷಣವೂ ಮರೆಯುವುದಿಲ್ಲ. ತಂದೆ ಒಬ್ಬರು ಮತ್ತು ಮಕ್ಕಳು ಅನೇಕರಿದ್ದಾರೆ. ಆದರೆ ಅನೇಕ ಮಕ್ಕಳನ್ನ ಕೂಡ ಒಂದು ಕ್ಷಣವೂ ಮರೆಯುವುದಿಲ್ಲ. ಏಕೆಂದರೆ ಅಗಲಿ ಬಹಳ ಕಾಲದ ನಂತರ ಮರಳಿ ಸಿಕ್ಕಿರುವ ಮಕ್ಕಳಾಗಿದ್ದೀರಿ. ನೋಡಿ, ದೇಶ ವಿದೇಶಗಳ ಮೂಲೆ ಮೂಲೆಗಳಿಂದ ತಂದೆಯೇ ತಮ್ಮನ್ನ ಹುಡುಕಿದ್ದಾರೆ. ತಮಗೆ ತಂದೆಯನ್ನ ಹುಡುಕಲು ಸಾಧ್ಯವಾಯಿತೆ? ತಂದೆಯನ್ನ ಹುಡುಕುತ್ತಾ ಅಲಿಯುತ್ತಿದ್ದೀರಿ, ಆದರೆ ಅವರನ್ನ ಹುಡುಕಲಾಗಲಿಲ್ಲ. ಮತ್ತು ತಂದೆಯು ವಿವಿಧ ದೇಶಗಳಲ್ಲಿ, ಹಳ್ಳಿಗಳಲ್ಲಿ ಮತ್ತು ತಂದೆಯ ಮಕ್ಕಳು ಎಲ್ಲಿದ್ದಾರೆಯೋ ಅಲ್ಲಿಂದ ಹುಡುಕಿ ತೆಗೆದರು, ತಮ್ಮವರನ್ನಾಗಿ ಮಾಡಿಕೊಂಡರು. ಹಾಡನ್ನ ಹಾಡುತ್ತೀರಲ್ಲವೇ, ಬಾಬಾ ನಾನು ನಿಮಗೆ ಸ್ವಂತ ಮತ್ತು ನೀವು ನನಗೆ ಸ್ವಂತ ಎಂದು. ಯಾವ ಜಾತಿಯನ್ನೂ ನೋಡಲಿಲ್ಲ, ದೇಶವನ್ನೂ ನೋಡಲಿಲ್ಲ, ಬಣ್ಣವನ್ನೂ ನೋಡಲಿಲ್ಲ. ಎಲ್ಲರ ಮಸ್ತಕದಲ್ಲಿ ಒಂದು ಆತ್ಮಿಕ ಬಣ್ಣವನ್ನ ನೋಡಿದರು, ಬೆಳಕಿನ ಬಿಂದು. ಡಬಲ್ ಫಾರಿನರ್ಸ್ ಏನು ತಿಳಿದುಕೊಂಡಿದ್ದೀರಿ? ತಂದೆಯು ಜಾತಿಯನ್ನು ನೋಡಿದರ? ಕಪ್ಪಾಗಿದ್ದಾರೋ, ಸುಂದರವಾಗಿದ್ದಾರೋ, ಬೆಳ್ಳಗಿದ್ದಾರೋ, ಕೃಷ್ಣವರ್ಣದವರಾಗಿದ್ದಾರೋ, ಏನನ್ನೂ ನೋಡಲಿಲ್ಲ. ನನ್ನವರಾಗಿದ್ದಾರೋ ಎಂಬುದನ್ನು ಮಾತ್ರ ನೋಡಿದರು. ಹಾಗಾದರೆ ಹೇಳಿ, ಇದು ತಂದೆಯ ಪ್ರೀತಿಯೋ ಅಥವಾ ತಮ್ಮ ಪ್ರೀತಿಯೋ? ಯಾರ ಪ್ರೀತಿಯಾಗಿದೆ? ಇಬ್ಬರದೂ ಆಗಿದೆ ಎಂದು ಮಕ್ಕಳು ಉತ್ತರಿಸಿದರು. ಮಕ್ಕಳು ಉತ್ತರಿಸುವುದರಲ್ಲಿ ಜಾಣರು ಆಗಿದ್ದಾರೆ ಎಂದು ತಂದೆ ಹೇಳುತ್ತಾರೆ. ಬಾಬಾ, ಪ್ರೀತಿಯು ಪ್ರೀತಿಯನ್ನ ಸೆಳೆಯುತ್ತದೆ ಎಂದು ನೀವೇ ಹೇಳುತ್ತೀರಿ. ಹಾಗಾಗಿ ನಿಮಗೆ ಪ್ರೀತಿ ಇದೆ, ಆದ್ದರಿಂದ ನಮಗೂ ಪ್ರೀತಿ ಇದೆ. ಆಗಲೇ ಪ್ರೀತಿಯನ್ನ ಸೆಳೆಯುತ್ತದೆ. ಮಕ್ಕಳು ಕೂಡ ಬುದ್ಧಿವಂತರಾಗಿದ್ದೀರಿ. ಇಷ್ಟೊಂದು ಧೈರ್ಯ, ಉಲ್ಲಾಸವಿರುವಂತಹ, ಉತ್ಸಾಹವಿರುವಂತಹ ಮಕ್ಕಳಾಗಿದ್ದಾರೆ ಎಂದು ತಂದೆಗೂ ಸಂತೋಷವಾಗುತ್ತದೆ. ಬಾಪ್ದಾದರವರು ಅನೇಕ ಮಕ್ಕಳ 15 ದಿನಗಳ ಚಾರ್ಟ್ನ ಫಲಿತಾಂಶವನ್ನು ಪಡೆದಿದ್ದಾರೆ. ಎಲ್ಲೆಡೆಯ ಫಲಿತಾಂಶದಲ್ಲಿ ಬಾಪ್ದಾದ ನೋಡಿದ ಒಂದು ವಿಷಯವೇನೆಂದರೆ, ಬಹುತೇಕ ಎಲ್ಲ ಮಕ್ಕಳು ಪುರುಷಾರ್ಥದ ಕಡೆಗೆ ಗಮನ ಕೊಡುತ್ತಿದ್ದಾರೆ. ಪರ್ಸೆಂಟೇಜ್ ಅವರು ಬಯಸಿದ್ದಷ್ಟು ಇಲ್ಲ, ಆದರೆ ಅದರೆಡೆಗೆ ಗಮನ ಕೊಡುತ್ತಿದ್ದಾರೆ. ತೀವ್ರ ಪುರುಷಾರ್ಥಿ ಮಕ್ಕಳು ಮನಸ್ಸಿನಲ್ಲಿಯೇ ತಮ್ಮ ಪ್ರತಿಜ್ಞೆಯನ್ನ ಈಡೇರಿಸುವ ಲಕ್ಷ್ಯದಲ್ಲಿ ಮುಂದುವರಿಯುತ್ತಿದ್ದಾರೆ. ಮುಂದುವರಿಯುತ್ತಾ ತಮ್ಮ ಗಮ್ಯಸ್ಥಾನವನ್ನು ತಲುಪಿಬಿಡುತ್ತಾರೆ. ಕೆಲವು ಮಕ್ಕಳು ಈಗಲೂ ಕೂಡ ಕೆಲವೊಮ್ಮೆ ಅಜಾಗರೂಕತೆಯಲ್ಲಿ ಮತ್ತು ಕೆಲವೊಮ್ಮೆ ಆಲಸ್ಯದಲ್ಲಿ ಕಡಿಮೆ ಗಮನವನ್ನು ಕೊಡುತ್ತಿದ್ದಾರೆ. ಅವರ ಒಂದು ವಿಷಯ ವಿಶೇಷ ಸ್ಲೋಗನ್ ಆಗಿದೆ, ಆಗಿಯೇ ಆಗುತ್ತದೆ, ಆಗುತ್ತೇವೆ. ಇದು ಹುಡುಗಾಟಿಕೆಯ ಮಾತಾಗಿದೆ.
ಆಗಲೇಬೇಕು. ಇದು ತೀವ್ರ ಪುರುಷಾರ್ಥಿಯ ಮಾತಾಗಿದೆ. ಬಾಪ್ದಾದ ಅನೇಕ ವಾಗ್ದಾನಗಳನ್ನು ಕೇಳುತ್ತಾರೆ ಮತ್ತು ಮಕ್ಕಳು ಪದೇ ಪದೇ ಒಳ್ಳೊಳ್ಳೆಯ ಭರವಸೆಯನ್ನು ನೀಡುತ್ತಾರೆ. ಮಕ್ಕಳು ಎಷ್ಟು ಧೈರ್ಯದಿಂದ ವಾಗ್ದಾನ ಮಾಡುತ್ತಾರೆಂದರೆ ಆ ಸಮಯದಲ್ಲಿ ಮಕ್ಕಳು ಬಾಪ್ದಾದರವರ ಹೃದಯವನ್ನು ಸಿಹಿಪಡಿಸುತ್ತಾರೆ. ತಂದೆಯ ಹೃದಯವು ಸಿಹಿ ಆಗುತ್ತದೆ. ಆದರೆ ಆ ವಾಗ್ದಾನವೇನೆಂದರೆ ಪುರುಷಾರ್ಥದಲ್ಲಿ ಗರಿಷ್ಠ ಲಾಭ. ಆದರೆ ಯಾವುದೇ ಪ್ರಯೋಜನವಾಗದಿದ್ದರೆ ವಾಗ್ದಾನ ಸಮರ್ಥವಾಗಲಿಲ್ಲ. ವಾಗ್ದಾನ ಕೊಟ್ಟರು ಹೃದಯವನ್ನಂತೂ ಸಿಹಿಪಡಿಸಿದರು. ಜೊತೆಗೆ ತೀವ್ರ ಪುರುಷಾರ್ಥದ ಕಿಚ್ಚನ್ನ ಬೆಂಕಿಯ ರೂಪದಲ್ಲಿ ತನ್ನಿ, ಜ್ವಾಲಾಮುಖಿಯಾಗಿ ಸಮಯಕ್ಕೆ ತಕ್ಕಂತೆ ಉಳಿದುಕೊಂಡಿರುವ ಮನಸ್ಸಿನ ಸಂಬಂಧದ ಸಂಪರ್ಕಗಳ ಯಾವುದೇ ಲೆಕ್ಕಾಚಾರವನ್ನು ಜ್ವಾಲಾ ಸ್ವರೂಪದಲ್ಲಿ ಸುಟ್ಟು ಭಸ್ಮ ಮಾಡಿ. ಕಿಡಿ ಇದೆ, ಇದರಲ್ಲಿ ಬಾಪ್ದಾದ ಮಕ್ಕಳನ್ನು ಪಾಸ್ ಮಾಡಿದ್ದಾರೆ. ಆದರೆ ಈಗ ಆ ಕಿಡಿಯನ್ನು ಅಗ್ನಿ ರೂಪದಲ್ಲಿ ತನ್ನಿ. ಪ್ರಪಂಚದ ಒಂದು ಕಡೆ ಭ್ರಷ್ಟಾಚಾರ, ದಬ್ಬಾಳಿಕೆಯ ಬೆಂಕಿ ಇದೆ, ಇನ್ನೊಂದು ಕಡೆ ತಾವು ಮಕ್ಕಳ ಶಕ್ತಿಶಾಲಿ ಯೋಗ ಅಂದರೆ ಪುರುಷಾರ್ಥದ ಅಗ್ನಿಯು ಜ್ವಾಲೆಯ ರೂಪದಲ್ಲಿ ಅವಶ್ಯಕವಾಗಿದೆ. ಈ ಜ್ವಾಲಾರೂಪ ಈ ಭ್ರಷ್ಟಾಚಾರ ದಬ್ಬಾಳಿಕೆಯ ಅಗ್ನಿಯನ್ನು ಸಮಾಪ್ತಿ ಮಾಡುತ್ತದೆ ಹಾಗೂ ಸರ್ವ ಆತ್ಮಗಳಿಗೆ ಸಹಯೋಗ ಕೊಡುತ್ತದೆ. ತಮ್ಮ ಪುರುಷಾರ್ಥದ ಕಿಡಿ ಜ್ವಾಲೆಯ ರೂಪದಲ್ಲಿ ಇರಲಿ, ಅಂದರೆ ಶಕ್ತಿಶಾಲಿ ಯೋಗವಾಗಿರಲಿ. ಆಗ ಈ ನೆನಪಿನ ಅಗ್ನಿ ಆ ಜ್ವಾಲೆಯನ್ನು ಸಮಾಪ್ತಿಗೊಳಿಸುತ್ತದೆ ಹಾಗೂ ಇನ್ನೊಂದು ಬದಿ ಆತ್ಮಗಳಿಗೆ ಪರಮಾತ್ಮ ತಂದೆಯ ಸಂದೇಶದ ಶೀತಲ ಸ್ವರೂಪದ ಅನುಭವವನ್ನು ಮಾಡಿಸುತ್ತದೆ. ಬೇಹದಿನ ವೈರಾಗ್ಯವನ್ನು ಪ್ರಜ್ವಲಿತಗೊಳಿಸುತ್ತದೆ. ಒಂದು ಬದಿ ಭಸ್ಮ ಮಾಡುತ್ತದೆ, ಇನ್ನೊಂದು ಬದಿ ತಂಪನ್ನೂ ಕೂಡ ನೀಡುತ್ತದೆ. ಬೇಹದಿನ ವೈರಾಗ್ಯದ ಅಲೆಯನ್ನು ಹರಡಿಸುತ್ತದೆ. ಮಕ್ಕಳು ಹೇಳುತ್ತಾರೆ, ನನ್ನ ಯೋಗವಂತೂ ಇದೆ, ಬಾಬರವರನ್ನು ಹೊರತುಪಡಿಸಿ ನನಗೆ ಬೇರೆ ಯಾರೂ ಇಲ್ಲ ಎಂದು. ಇದು ಬಹಳ ಒಳ್ಳೆಯದು. ಆದರೆ ಸಮಯಕ್ಕೆ ತಕ್ಕಂತೆ ಈಗ ಜ್ವಾಲೆಯ ರೂಪವನ್ನು ತೆಗೆದುಕೊಳ್ಳಿ. ಹೇಗೆ ಸ್ಮಾರಕದಲ್ಲಿ ಶಕ್ತಿಯ ರೂಪ, ಶಕ್ತಿಯರ ರೂಪ, ಮಹಾಶಕ್ತಿ ರೂಪ, ಸರ್ವಶಸ್ತ್ರಧಾರಿ ರೂಪವನ್ನಾಗಿ ತೋರಿಸುತ್ತಾರಲ್ಲವೇ? ಈಗ ಅದೇ ಮಹಾಶಕ್ತಿಯ ರೂಪವನ್ನು ಪ್ರತ್ಯಕ್ಷಗೊಳಿಸಿ. ಪಾಂಡವರಾಗಿರಲಿ, ಶಕ್ತಿಯರಾಗಿರಲಿ, ಎಲ್ಲರೂ ಸಾಗರದಿಂದ ಹೊರಟ ಜ್ಞಾನ ನದಿಗಳಾಗಿದ್ದೀರಿ. ಜ್ಞಾನ ಸಾಗರ ಅಲ್ಲ, ನದಿಗಳಾಗಿದ್ದೀರಿ, ಜ್ಞಾನ ಗಂಗೆಯರಾಗಿದ್ದೀರಿ. ಹಾಗಾದರೆ ಜ್ಞಾನ ಗಂಗೆಯರು ಈಗ ಆತ್ಮಗಳನ್ನು ತಮ್ಮ ಜ್ಞಾನದ ಶೀತಲತೆಯ ಮೂಲಕ ಪಾಪಗಳ ಅಗ್ನಿಯಿಂದ ಮುಕ್ತರನ್ನಾಗಿ ಮಾಡಿ. ಇದು ವರ್ತಮಾನ ಸಮಯದ ಬ್ರಾಹ್ಮಣರ ಕರ್ತವ್ಯವಾಗಿದೆ. ಈ ವರ್ಷ ಯಾವ ಸೇವೆ ಮಾಡಬೇಕೆಂದು ಎಲ್ಲ ಮಕ್ಕಳು ಕೇಳುತ್ತಾರೆ. ಆಗ ಬಾಪ್ದಾದ ಮೊದಲನೆಯ ಸೇವೆಯನ್ನು ಹೀಗೆ ವಿವರಿಸುತ್ತಾರೆ.
ಈಗ ಸಮಯಕ್ಕೆ ತಕ್ಕಂತೆ ಎಲ್ಲ ಮಕ್ಕಳ ವಾನಪ್ರಸ್ಥ ಸ್ಥಿತಿ ಇದಾಗಿದೆ. ಹಾಗಾಗಿ ವಾನಪ್ರಸ್ಥಿಗಳು ತಮ್ಮ ಸಮಯ ಹಾಗೂ ಸಂಪನ್ಮೂಲಗಳನ್ನು ಬೇರೆಲ್ಲ ಮಕ್ಕಳಿಗೆ ಕೊಟ್ಟು ತಾವು ವಾನಪ್ರಸ್ಥ ಸ್ಥಿತಿಯಲ್ಲಿರುತ್ತಾರೆ. ಹಾಗಾದರೆ ತಾವು ಕೂಡ ತಮ್ಮ ಸಮಯ ಹಾಗೂ ಶ್ರೇಷ್ಠ ಸಂಕಲ್ಪದ ಖಜಾನೆಗಳನ್ನು ಈಗ ಬೇರೆಯವರಿಗಾಗಿ ಉಪಯೋಗಿಸಿ. ತಮಗಾಗಿ ತಮ್ಮ ಸಮಯ ಸಂಕಲ್ಪಗಳನ್ನು ಕಡಿಮೆ ಬಳಸಿ. ಅದನ್ನು ಇತರರಿಗಾಗಿ ಬಳಸಿದಾಗ ತಾವು ಸ್ವಯಂ ಆ ಸೇವೆಯ ಪ್ರತ್ಯಕ್ಷ ಫಲದ ನಿಮಿತ್ತರಾಗಿರುತ್ತೀರಿ. ಮನಸ್ಸಿನಿಂದ ಸೇವೆ, ಶಬ್ದಗಳಿಂದ ಸೇವೆ ಮತ್ತು ಎಲ್ಲದಕ್ಕಿಂತ ಹೆಚ್ಚಾಗಿ ಮಾಸ್ಟರ್ ಕೊಡುವವರಾಗಿ ಬ್ರಾಹ್ಮಣರಿಗೆ ಹಾಗೂ ಯಾರೇ ಸಂಬಂಧ ಸಂಪರ್ಕದಲ್ಲಿ ಬರುವವರಿಗೆ ಏನನ್ನಾದರೂ ಕೊಡುತ್ತಾ ಇರಿ. ನಿಸ್ವಾರ್ಥವಾಗಿ ಖುಷಿ ಕೊಡಿ, ಶಾಂತಿ ಕೊಡಿ, ಆನಂದದ ಅನುಭವ ಮಾಡಿಸಿ, ಪ್ರೇಮದ ಅನುಭವ ಮಾಡಿಸಿ. ಕೊಡಬೇಕು, ಕೊಡುವುದು ಎಂದರೆ ಸ್ವತಃ ಪಡೆಯುವುದಾಗಿದೆ. ಸಂಬಂಧ ಸಂಪರ್ಕದಲ್ಲಿ ಬರುವವರು ಏನನ್ನಾದರೂ ಯಾವ ಸಮಯದಲ್ಲಾದರೂ ಯಾವ ರೂಪದಲ್ಲಾದರೂ ಪಡೆದುಕೊಂಡು ಹೋಗಲಿ. ತಾವು ಮಾಸ್ಟರ್ ದಾತರ ಬಳಿಗೆ ಬಂದು ಬರಿಗೈಯಿಂದ ತೆರಳಬಾರದು. ಉದಾಹರಣೆಗೆ ಬ್ರಹ್ಮ ಬಾಬರವರನ್ನ ನೋಡಿದ್ದೀರಿ. ತಿರುಗಾಡುವಾಗಲೂ ಯಾರಾದರೂ ಮಗು ಎದುರಿಗೆ ಬಂದರೆ ಏನನ್ನಾದರೂ ಅನುಭವ ಮಾಡದೆ ಬರಿಗೈಯಲ್ಲಿ ಹೋಗುತ್ತಿರಲಿಲ್ಲ. ಹಾಗಾಗಿ ಯಾರಾದರೂ ಬಂದು ಭೇಟಿಯಾದರೆ ಏನನ್ನಾದರೂ ಪಡೆದುಕೊಂಡರೋ ಅಥವಾ ಬರಿಗೈಯಲ್ಲಿ ತೆರಳಿದರೋ ಎಂದು ಪರಿಶೀಲಿಸಿರಿ. ಸಂಪತ್ತು ಇರುವವರು ಸಂಪತ್ತನ್ನು ಕೊಡದೆ ಇರಲಾರರು. ಅಕ್ಷಯ ಅಖಂಡ ದಾನಿ ಆಗಿರಿ. ಯಾರಾದರೂ ಬೇಡಿದರೆ ಮಾತ್ರ ಕೊಡುತ್ತೇವೆ ಅಲ್ಲ. ದಾನಿಯು ಯಾವತ್ತೂ ಬೇಡಿದಾಗ ಮಾತ್ರ ಕೊಡಬೇಕು ಎಂದು ಭಾವಿಸುವುದಿಲ್ಲ. ಅಕ್ಷಯ ಮಹಾದಾನಿ ಮಹಾನ್ ದಾತ ಸ್ವತಃ ಕೊಡುತ್ತಾರೆ. ಹಾಗಾಗಿ ಈ ವರ್ಷದ ಮೊದಲನೇ ಸೇವೆ ಮಹಾನ್ ದಾನಿಯಾಗಿ ಮಾಡಿ. ತಾವು ಪರಮಾತ್ಮನಿಂದ ಪಡೆದದ್ದನ್ನು ಕೊಡುತ್ತೀರಿ. ಬ್ರಾಹ್ಮಣರು ಭಿಕ್ಷುಕರಲ್ಲ, ಆದರೆ ಸಹಯೋಗಿಗಳಾಗಿದ್ದಾರೆ. ಆದ್ದರಿಂದ ಬ್ರಾಹ್ಮಣರು ಪರಸ್ಪರ ದಾನವನ್ನು ಕೊಡಬಾರದು, ಸಹಯೋಗವನ್ನು ಕೊಡಬೇಕು. ಮೊದಲನೇ ನಂಬರ್ನ ಸೇವೆ ಇದಾಗಿದೆ. ಹಾಗೂ ಜೊತೆಗೆ ಬಾಪ್ದಾದರವರು ವಿದೇಶದ ಮಕ್ಕಳಿಂದ ಶುಭ ವಾರ್ತೆಗಳನ್ನು ಕೇಳಿದರು. ಈ ಸೃಷ್ಟಿಯಲ್ಲಿ ಸಂದೇಶ ಹರಡಿಸಲು ನಿಮಿತ್ತರಾದವರಿಗೆ ಬಾಬಾ ಮೈಕ್ ಎಂಬ ಹೆಸರನ್ನು ಕೊಟ್ಟಿದ್ದಾರೆ. ವಿದೇಶದ ಮಕ್ಕಳು ಪರಸ್ಪರ ತಮ್ಮೊಳಗೆ ಈ ಕಾರ್ಯವನ್ನು ಮಾಡಿದ್ದಾರೆಂದು ಬಾಪ್ದಾದರವರು ನೋಡಿದರು ಮತ್ತು ಪ್ಲಾನ್ ಮಾಡಿದ್ದಾರೆಂದರೆ ಪ್ರಾಕ್ಟಿಕಲ್ ಆಗಿ ಆಗಲೇಬೇಕು. ಹಾಗಾದರೆ 13 ವಲಯಗಳಿರುವ ಭಾರತದಲ್ಲಿಯೂ ಸಹ ಪ್ರತಿ ವಲಯದಿಂದ ಕನಿಷ್ಠ ಒಬ್ಬ ವಿಶೇಷ ನಿಮಿತ್ತ ಸೇವಾದಾರಿ ಇರಬೇಕು. ಅವರನ್ನ ಮೈಕ್ ಎಂದು ಕರೆಯಬೇಕು ಅಥವಾ ಬೇರೆ ಏನನ್ನಾದರೂ ಕರೆಯಬಹುದು. ಯಾರನ್ನಾದರೂ ಸಂದೇಶ ಹರಡುವ ಸಾಧನವನ್ನಾಗಿ ಮಾಡಬೇಕು. ಬಾಪ್ದಾದರವರು ಕನಿಷ್ಠ ಇದನ್ನ ಹೇಳಿದ್ದಾರೆ. ಆದರೆ ದೊಡ್ಡ ದೊಡ್ಡ ದೇಶಗಳಲ್ಲಿ ಹೀಗೆ ನಿಮಿತ್ತರಾಗುವವರಿಗೆ ಕೇವಲ ವಲಯದವರು ಮಾತ್ರ ಅಲ್ಲ, ಆದರೆ ದೊಡ್ಡ ದೊಡ್ಡ ದೇಶಗಳಿಂದಲೂ ಕೂಡ ಇಂತಹವರನ್ನ ಸಿದ್ಧಪಡಿಸಿ, ಅಂದರೆ ತಯಾರು ಮಾಡಿ ಕಾರ್ಯಕ್ರಮಗಳನ್ನು ಮಾಡಬೇಕು. ಬಾಪ್ದಾದರವರು ವಿದೇಶದ ಮಕ್ಕಳಿಗೆ ಹೃದಯದಲ್ಲೇ ಅಭಿನಂದನೆಗಳನ್ನು ಕೊಟ್ಟಿದ್ದಾರೆ. ಅವರು ಮೈಕ್ಗಳನ್ನು ಪ್ರಾಕ್ಟಿಕಲ್ನಲ್ಲಿ ತರುವ ಪ್ಲಾನನ್ನು ಮೊದಲು ಬಾಪ್ದಾದರವರ ಎದುರಿಗೆ ತಂದಿದ್ದಾರೆ. ಹಾಗಾಗಿ ಈಗ ಮುಖದಿಂದಲೂ ಅಭಿನಂದನೆಗಳನ್ನು ನೀಡುತ್ತಿದ್ದಾರೆ. ಅಂದಾಗ ಭಾರತದಲ್ಲಿ ಇದು ಇನ್ನೂ ಸಹಜವಾಗಿದೆ ಎಂದು ಬಾಪ್ದಾದರವರಿಗೆ ತಿಳಿದಿದೆ. ಆದರೆ ಗುಣಮಟ್ಟದ ಸೇವೆಯನ್ನ ಮಾಡಿ ಮತ್ತು ಸಹಯೋಗಿಗಳನ್ನು ಹತ್ತಿರಕ್ಕೆ ಕರೆತನ್ನಿ. ಅನೇಕ ಸಹಯೋಗಿಗಳಿದ್ದಾರೆ, ಆದರೆ ಸಂಘಟನೆಯಲ್ಲಿ ಅವರನ್ನ ಇನ್ನೂ ಹತ್ತಿರಕ್ಕೆ ಕರೆತನ್ನಿ. ಜೊತೆಗೆ ಬ್ರಾಹ್ಮಣ ಆತ್ಮಗಳನ್ನು ಇನ್ನಷ್ಟು ಹತ್ತಿರಕ್ಕೆ ತರಲು ಮಧುಬನದ ನಾಲ್ಕು ದಿಕ್ಕುಗಳಲ್ಲೂ ಹಾಗೂ ಎಲ್ಲೆಡೆ ಜ್ವಾಲೆಯ ವಾತಾವರಣವನ್ನು ಸೃಷ್ಟಿಸಲು ಭಟ್ಟಿ ಮಾಡಿ. ಪರಸ್ಪರ ಸಂಘಟನೆಯಲ್ಲಿ ಆತ್ಮಿಕ ವಾರ್ತಾಲಾಪ ಮಾಡಿ, ಜ್ವಾಲಾ ಸ್ವರೂಪದ ಅನುಭವ ಮಾಡಿಸಿ ಮತ್ತು ಅನೇಕರನ್ನ ಮುಂದುವರೆಸಿರಿ. ಈ ಸೇವೆಯಲ್ಲಿ ತೊಡಗಿದಾಗ ಸಮಯವನ್ನು ತೆಗೆದುಕೊಳ್ಳುವ ಎಲ್ಲ ಸಣ್ಣ ಸಣ್ಣ ವಿಷಯಗಳು, ಪರಿಶ್ರಮಗಳು, ಎದೆಗುಂದುವ ಇವೆಲ್ಲವುಗಳು ಜ್ವಾಲಾಮುಖಿ ಸ್ವರೂಪದ ಮುಂದೆ ಗೊಂಬೆಯ ಆಟದಂತೆ ಭಾಸವಾಗುತ್ತದೆ. ತಾವು ಸ್ವತಃ ಸಹಜವಾಗಿ ಸುರಕ್ಷಿತರಾಗುತ್ತೀರಿ. ಚಿಕ್ಕ ಪುಟ್ಟ ಕಾರ್ಯಗಳಿಗಾಗಿ ಶ್ರಮಿಸುವಂತಹ ಮಾಸ್ಟರ್ ಆಲ್ಮೈಟಿ ಅಥಾರಿಟಿ ಮಕ್ಕಳನ್ನು ನೋಡಿದಾಗ ಬಾಪ್ದಾದರವರಿಗೆ ಅತ್ಯಂತ ಕನಿಕರ ಬರುತ್ತದೆ ಎಂದು ಬಾಪ್ದಾದರವರು ಹೇಳಿದರು. ಪ್ರೀತಿಯ ಜ್ವಾಲಾಮುಖಿಯು ಕಡಿಮೆಯಾದಾಗ ಪರಿಶ್ರಮವೆನಿಸುತ್ತದೆ. ಹಾಗಾಗಿ ಈಗ ಪರಿಶ್ರಮದಿಂದ ಮುಕ್ತರಾಗಿ, ಅಜಾಗರೂಕರಾಗಬೇಡಿ, ಆದರೆ ಪರಿಶ್ರಮದಿಂದ ಮುಕ್ತರಾಗಿ. ಪರಿಶ್ರಮವನ್ನಂತೂ ಪಡುವುದಿಲ್ಲ, ಹಾಗಾಗಿ ಆರಾಮವಾಗಿ ನಿದ್ದೆ ಮಾಡೋಣ ಎಂದು ಯೋಚಿಸಬೇಡಿ. ಆದರೆ ಪರಿಶ್ರಮವನ್ನು ಪ್ರೀತಿಯಿಂದ ಕೊನೆಗಳಿಸಿ, ಅಜಾಗರೂಕತೆಯಿಂದಲ್ಲ. ಏನು ಮಾಡಬೇಕೆಂದು ಅರ್ಥವಾಯಿತೆ? ಇನ್ನು ಬಾಪ್ದಾದರವರು ಬರುವುದು ಇದ್ದೇ ಇದೆ. ಮುಂದೆ ಏನಾಗುತ್ತದೆ ಎಂದು ಕೇಳುತ್ತಾರೆ. ಬಾಪ್ದಾದರವರು ಬರುತ್ತಾರೋ ಅಥವಾ ಇಲ್ಲವೋ? ಬಾಪ್ದಾದರವರು ಇಲ್ಲ ಎಂದು ಹೇಳುವುದಿಲ್ಲ, ಹೌದು ಹೌದು ಎಂದು ಹೇಳುತ್ತಾರೆ. ಮಕ್ಕಳು ಹುಜೂರ್ ಎನ್ನುತ್ತಾರೆ, ತಂದೆ ಹಾಜೂರಾಗುತ್ತಾರೆ. ಹಾಗಾದರೆ ಏನು ಮಾಡಬೇಕು, ಏನು ಮಾಡಬಾರದು ಎಂದು ಅರ್ಥವಾಯಿತೆ?
ಪ್ರೀತಿಯಿಂದ ಪರಿಶ್ರಮವನ್ನು ಸಮಾಪ್ತಿ ಮಾಡಿ. ಈಗ ಪರಿಶ್ರಮ ಮುಕ್ತ ವರ್ಷವನ್ನು ಆಚರಿಸಿ. ಪ್ರೀತಿಯಿಂದ, ಆಲಸ್ಯದಿಂದಲ್ಲ. ಇದನ್ನು ಖಚಿತವಾಗಿ ನೆನಪಿಟ್ಟುಕೊಳ್ಳಿ. ಆಲಸ್ಯವಿರಬಾರದು. ಒಳ್ಳೆಯದು. ಎಲ್ಲ ಸಂಕಲ್ಪಗಳು ಈಡೇರಿದವೆ? ಯಾವುದಾದರೂ ಉಳಿದಿದೆಯಾ? ಜನಕ್ ಅಂದರೆ ಜಾನಕಿ ದಾದೀಜಿಯವರನ್ನ ಬಾಪ್ದಾದ ಕೇಳುತ್ತಿದ್ದಾರೆ. ಏನಾದರೂ ಇದೆಯೇ? ದಾದಿಯಂತೂ ಮುಗುಳ್ನಗುತ್ತಿದ್ದಾರೆ. ಆಟ ಪೂರ್ಣಗೊಂಡಿತೆ? ಆ ಆಪರೇಷನ್ ಕೂಡ ಏನಾಗಿದೆ? ಆಟದಲ್ಲಿ ಆಟವಾಗಿದೆ. ಆಟ ಚೆನ್ನಾಗಿತ್ತು ತಾನೆ? ಬಾಪ್ತಾದರವರು ಮಕ್ಕಳಿಗೆ ಡ್ರಿಲ್ ಮಾಡಿಸಿದರು. ಒಂದು ಕ್ಷಣದಲ್ಲಿ ಬಿಂದು ಸ್ವರೂಪರಾಗಿ ಮನಸ್ಸು ಬುದ್ಧಿಯನ್ನು ಏಕಾಗ್ರಗೊಳಿಸುವ ಅಭ್ಯಾಸವನ್ನು ಪದೇ ಪದೇ ಮಾಡಿ. ಸ್ಟಾಪ್ ಎಂದಾಗ ತಕ್ಷಣ ಒಂದು ಸೆಕೆಂಡ್ನಲ್ಲಿ ವ್ಯರ್ಥ ದೇಹಬಾನದಿಂದ ಮನಸ್ಸು ಮತ್ತು ಬುದ್ಧಿಯನ್ನು ಏಕಾಗ್ರಗೊಳಿಸಿ. ದಿನವಿಡೀ ಈ ನಿಯಂತ್ರಣ ಶಕ್ತಿಯನ್ನು ಬಳಸಲು ಪ್ರಯತ್ನಿಸಿ. ಹಾಗಲ್ಲ, ನಿಯಂತ್ರಣ ಶಕ್ತಿಯನ್ನು ಆದೇಶ ಮಾಡಿದಾಗ 2 ಅಥವಾ 5 ನಿಮಿಷಗಳ ನಂತರ ನಿಯಂತ್ರಣವಾಗುತ್ತದೆ. ಆದ್ದರಿಂದ ಆಗಾಗ ನಿಯಂತ್ರಣ ಶಕ್ತಿಯನ್ನು ಬಳಸುತ್ತಾ ಇರಿ. ಸೆಕೆಂಡ್ ಸೆಕೆಂಡ್ನಲ್ಲಿ ಆಗುತ್ತದೆಯೋ, ನಿಮಿಷಗಳಲ್ಲಿ ಆಗುತ್ತದೆಯೋ, ಹೆಚ್ಚು ಸಮಯ ತೆಗೆದುಕೊಳ್ಳುತ್ತದೆಯೋ ಎಂದು ಪರಿಶೀಲಿಸಿಕೊಳ್ಳಿ. ಈಗ ಪ್ರತಿಯೊಬ್ಬರೂ ತಮ್ಮ ಚಾರ್ಟನ್ನು ಇನ್ನು 3 ತಿಂಗಳುಗಳ ಕಾಲ ಕೊಡಬೇಕು. ಪ್ರಮಾಣ ಪತ್ರ ಪಡೆಯಬೇಕು. ಮೊದಲು ತಾವೇ ತಮಗೆ ಸರ್ಟಿಫಿಕೇಟ್ ಕೊಟ್ಟುಕೊಳ್ಳಬೇಕು. ನಂತರ ಬಾಪ್ದಾದರವರು ಕೊಡುತ್ತಾರೆ. ಒಳ್ಳೆಯದು. ಎಲ್ಲ ಕಡೆಯ ಪರಮಾತ್ಮ ಪಾಲನೆಯ ಅಧಿಕಾರಿ ಆತ್ಮಗಳಿಗೆ, ಪರಮಾತ್ಮ ಶಿಕ್ಷಣದ ಅಧಿಕಾರಿ ಆತ್ಮಗಳಿಗೆ, ಪರಮಾತ್ಮ ಪ್ರಾಪ್ತಿಗಳಿಂದ ಸಂಪನ್ನ ಆತ್ಮಗಳಿಗೆ, ಸದಾ ಬಿಂದುವಿನ ವಿಧಾನದಿಂದ ತೀವ್ರ ಪುರುಷಾರ್ಥಿ ಆತ್ಮಗಳಿಗೆ, ಸದಾ ಪ್ರೀತಿಯಲ್ಲಿ ಮುಳುಗಿರುವಂತಹ ಹಾಗೂ ಪರಿಶ್ರಮದಿಂದ ಮುಕ್ತರಾಗಿರುವಂಥ ಜ್ವಾಲಾ ಸ್ವರೂಪದ ವಿಶೇಷ ಆತ್ಮಗಳಿಗೆ ಬಾಪ್ದಾದರವರ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಈ ರೀತಿ ನಮ್ಮನ್ನು ತಯಾರಿಸುವಂತಹ ಬಾಪ್ದಾದರವರಿಗೂ ಸಹ ನಾವು ಮಕ್ಕಳು ಮಾಡುವ ಸವಿ ನೆನಪು, ಪ್ರೀತಿ ಹಾಗೂ ನಮಸ್ತೆ. ಇಂದಿನ ವರದಾನ: ಶುದ್ಧ ಮತ್ತು ಸಮರ್ಥ ಸಂಕಲ್ಪಗಳ ಶಕ್ತಿಯಿಂದ ವ್ಯರ್ಥ ಪ್ರಕಂಪನಗಳನ್ನು ಸಮಾಪ್ತಿಗೊಳಿಸುವ ಸತ್ಯ ಸೇವಾಧಾರಿ ಭವ. ವರದಾನದ ವಿಶ್ಲೇಷಣೆ: ಸಂಕಲ್ಪವು ಸೃಷ್ಟಿಯನ್ನು ಸೃಷ್ಟಿಸಿಬಿಡುತ್ತದೆ ಎಂದು ಹೇಳಲಾಗುತ್ತದೆ. ಯಾವಾಗ ಬಲಹೀನ ಮತ್ತು ವ್ಯರ್ಥ ಸಂಕಲ್ಪವನ್ನು ಮಾಡುತ್ತೀರಿ, ಆಗ ವ್ಯರ್ಥದ ವಾಯುಮಂಡಲದ ಸೃಷ್ಟಿಯಾಗುತ್ತದೆ. ಸತ್ಯ ಸೇವಾದಾರಿಗಳು ಯಾರಾಗಿದ್ದಾರೆಂದರೆ ಯಾರು ಶುದ್ಧ ಶಕ್ತಿಶಾಲಿ ಸಂಕಲ್ಪಗಳಿಂದ ಹಳೆಯ ಪ್ರಕಂಪನಗಳನ್ನು ಸಮಾಪ್ತಿ ಮಾಡಿಬಿಡುತ್ತಾರೆ.
ಹೇಗೆ ವಿಜ್ಞಾನಿಗಳು ಶಸ್ತ್ರಗಳಿಂದ ಶಸ್ತ್ರಗಳನ್ನು ಸಮಾಪ್ತಿ ಮಾಡುತ್ತಾರೆ, ಒಂದು ವಿಮಾನದಿಂದ ಇನ್ನೊಂದು ವಿಮಾನವನ್ನು ಬೀಳಿಸಿ ಬಿಡುತ್ತಾರೆ. ಹಾಗೆಯೇ ತಮ್ಮ ಶುದ್ಧ ಸಮರ್ಥ ಸಂಕಲ್ಪಗಳ ಪ್ರಕಂಪನವು ವ್ಯರ್ಥ ಪ್ರಕಂಪನಗಳನ್ನು ಸಮಾಪ್ತಿ ಮಾಡಿಬಿಡಲಿ. ಈಗ ಇಂತಹ ಸೇವೆಯನ್ನು ಮಾಡಿರಿ. ಇಂದಿನ ಸ್ಲೋಗನ್: ವಿಘ್ನವೆಂಬ ಚಿನ್ನದ ಸೂಕ್ಷ್ಮ ಎಳೆಗಳಿಂದ ಮುಕ್ತರಾಗಿ ಮುಕ್ತಿ ವರ್ಷವನ್ನು ಆಚರಿಸಿ. ಇಂದಿನ ಸೂಚನೆ: ಇಂದು ತಿಂಗಳಿನ ಮೂರನೇ ರವಿವಾರವಾಗಿದೆ. ಎಲ್ಲರೂ ಸಂಘಟಿತ ರೂಪದಲ್ಲಿ ಸಂಜೆ 6:30ರಿಂದ 7:30ರವರೆಗೆ ಅಂತಾರಾಷ್ಟ್ರೀಯ ಯೋಗದಲ್ಲಿ ಸಮೂಹದಲ್ಲಿದ್ದು ತಮ್ಮ ಪೂಜ್ಯ ಸ್ವರೂಪದಲ್ಲಿ ಸ್ಥಿತರಾಗಿ ಸ್ವಯಂನ ಇಷ್ಟದೇವ ಅಥವಾ ಇಷ್ಟದೇವಿ ಎಂದು ತಿಳಿದು ತಮ್ಮ ಭಕ್ತರ ಎಲ್ಲ ಮನೋಕಾಮನೆಗಳನ್ನು ಪೂರ್ಣ ಮಾಡಿ ಸರ್ವರಿಗೆ ದರ್ಶನ ಮಾಡಿಸುತ್ತಾ ಪ್ರಸನ್ನರನ್ನಾಗಿ ಮಾಡುವ ಸೇವೆಯನ್ನು ಮಾಡಿ. ಒಳ್ಳೆಯದು. ಓಂ ಶಾಂತಿ.